ಸಮಸ್ತ ನನ್ನ ಎಲ್ಲ ದೇವರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಅಕ್ಷತಾ ಬಡಿಗೇರ್. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ಐವತ್ತು ಗಾದೆ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಕೇಳಿ ಆನಂದಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಎರಡು, ಒಗ್ಗಟ್ಟಿನಲ್ಲಿ ಬಲವಿದೆ. ಮೂರು, ಅನ್ಯಾಯದ ದುಡ್ಡು ಅನ್ಯಾಯಕ್ಕೆ. ನಾಲ್ಕು, ಬೆಟ್ಟಕ್ಕೆ ಕಲ್ಲು ಹೊತ್ತ ಹಾಗೆ. ಐದು, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಆರು, ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು. ಏಳು, ಹತ್ತು ಕಟ್ಟುವಲ್ಲಿ ಒಂದು ಮುತ್ತು ಕಟ್ಟು. ಎಂಟು, ಮಾಡಿದ್ದುಣ್ಣೋ ಮಾರಾಯ. ಒಂಬತ್ತು, ದೂರದ ಬೆಟ್ಟ ನುಣ್ಣಗೆ. ಹತ್ತು, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ. ಹನ್ನೊಂದು, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಹನ್ನೆರಡು, ಜಟ್ಟಿ ಅಡಿಗೆ ಬಿದ್ರೂ ಮೂಗು ಮೇಲಿದೆ ಅಂದ. ಹದಿಮೂರು, ಸಮಯದ ಮಹತ್ವ. ಹದಿನಾಲ್ಕು, ನೀನು ಹೋದ ದಾರೀಲಿ ಹಿಂದಕ್ಕ ಬರದೆ ಹೋಗ. ಹದಿನೈದು, ನಿನ್ನ ಮಾರಿ ಮಣ್ಣಾಗೆ ಅಡಗಲಿ. ಹದಿನಾರು, ಪಾಪಿಯ ಪಾಪಿ ತಿಂದೋಗಲಿ. ಹದಿನೇಳು, ನಿನ್ನ ಬಾಯಾಗೆ ಹುಳ ಬೀಳ. ಹದಿನೆಂಟು, ನಿನ್ನ ಹೆಣ ಎತ್ತ. ಹತ್ತೊಂಬತ್ತು, ನೀ ಡಬ್ಬಿದ್ದು ಸಾಯಿ. ಇಪ್ಪತ್ತು, ನಿನ್ನ ಬಾಯಾಗೆ ಮಣ್ಣು ಹಾಕ. ಇಪ್ಪತ್ತೊಂದು, ನೀ ನೆಗೆದು ಬಿದ್ದು ನಲ್ಲಿಕಾಯಾಗ. ಇಪ್ಪತ್ತೆರಡು, ನಿನ್ನ ಮನೆ ಎಕ್ಕುಟ್ಟಿ ಹೋಗ. ಇಪ್ಪತ್ತ್ಮೂರು, ನಿನ್ನ ನಾಲಿಗೆ ಸೇದು ಹೋಗ. ಇಪ್ಪತ್ತ್ನಾಲ್ಕು, ಅಡವಿಯ ಡೊಣ್ಣೆ ಪರದೇಸಿಯ ತಲೆ. ಇಪ್ಪತ್ತೈದು, ಅಳಿಯುವುದೇ ಕಾಯ ಉಳಿಯುವುದೇ ಕೀರ್ತಿ. ಇಪ್ಪತ್ತಾರು, ಅಂದು ಬಾ ಅಂದ್ರೆ ಮಿಂದು ಬಂದ. ಇಪ್ಪತ್ತೇಳು, ಅಂಗೈ ಹುಣ್ಣಿಗೆ ಕನ್ನಡಿ ಯಾಕೆ? ಇಪ್ಪತ್ತೆಂಟು, ಆಷಾಢದ ಗಾಳಿ ಬೀಸಿ ಬೀಸಿ ಬಡಿದಾಗ ಹೇಸಿ ನನ್ನ ಜೀವ ಹೆಂಗಸಾಗಬಾರದೆ? ಇಪ್ಪತ್ತೊಂಬತ್ತು, ಆದ್ರೆ ಒಂದು ಅಡಿಕೆ ಮರ, ಹೋದ್ರೆ ಒಂದು ಗೋಟಡಿಕೆ. ಮೂವತ್ತು, ಬೇಲಿನೇ ಎದ್ದು ಹೊಲ ಮೇದಂತೆ. ಮೂವತ್ತೊಂದು, ಹಣ್ಣೆಲೆ ಉದುರುವಾಗ ಚಿಗುರೆಲೆ ನಗುತ್ತಿತ್ತು. ಮೂವತ್ತೆರಡು, ಹಣ್ಣು ತಿನ್ನೋನು ನುಣುಚಿಕೊಂಡ, ಸಿಪ್ಪೆ ತಿನ್ನೋನು ಸಿಕ್ಕಾಕೊಂಡ. ಮೂವತ್ತ್ಮೂರು, ಹದ ಬಂದಾಗ ಅರಗಬೇಕು, ಬೆದೆ ಬಂದಾಗ ಬಿತ್ತಬೇಕು.
ಮೂವತ್ತ್ನಾಲ್ಕು, ಹಿತ್ತಲ ಗಿಡ ಮದ್ದಲ್ಲ, ಹತ್ತರ ಮಾತು ರುಚಿಯಲ್ಲ. ಮೂವತ್ತೈದು, ಹೊಳೆಗೆ ಸುರಿದ್ರೂ ಅಳೆದು ಸುರಿ. ಮೂವತ್ತಾರು, ಹುಣ್ಣಿಮೆ ಬರುವ ತನಕ ಅಮಾಸೆ ನಿಲ್ಲದು, ಅಮಾಸೆ ಬರುವ ತನಕ ಹುಣ್ಣಿಮೆ ನಿಲ್ಲದು. ಮೂವತ್ತೇಳು, ಹುಣಸೆ ಮುಪ್ಪಾದರೂ ಹುಳಿ ಮುಪ್ಪಲ್ಲ. ಮೂವತ್ತೆಂಟು, ಹುಬ್ಬೆ ಮಳೆಯಲ್ಲಿ ಬಿತ್ತಿದರೆ ಹುಲ್ಲೂ ಇಲ್ಲ ಕಾಳು ಇಲ್ಲ. ಮೂವತ್ತೊಂಬತ್ತು, ಅಡಕಿದೊಳಗಿನ್ನ ಬೊಡಕಿದೊಳು ಹೆಚ್ಚು. ನಲವತ್ತು, ಆಡೋದು ಮಡಿ ಉಂಬೋದು ಮೈಲಿಗೆ. ನಲವತ್ತೊಂದು, ಆಡಿ ತಪ್ಪಬೇಡ, ಓಡಿ ಸಿಕ್ಕಬೇಡ. ನಲವತ್ತೆರಡು, ಆಡುತ್ತಾ ಆಡುತ್ತಾ ಭಾಷೆ, ಹಾಡುತ್ತಾ ಹಾಡುತ್ತಾ ರಾಗ. ನಲವತ್ತ್ಮೂರು, ಆಳು ಮೇಲೆ ಆಳು ಬಿದ್ದು ದೋಣು ಬರಿದಾಯ್ತು. ನಲವತ್ತ್ನಾಲ್ಕು, ಹಿತವಿಲ್ಲದ ಗಂಡ ಹಿಂದಿದ್ದರೇನು ಮುಂದಿದ್ದರೇನು. ನಲವತ್ತೈದು, ತುತ್ತು ತೂಕ ಕೆಡಿಸ್ತು. ನಲವತ್ತಾರು, ಆಚಾರ್ಯರಿಗೆ ಮಂತ್ರಕ್ಕಿಂತ ಉಗುಳು ಜಾಸ್ತಿ. ನಲವತ್ತೇಳು, ಆಗೋ ಪೂಜೆ ಆಗುತ್ತಿರಲಿ, ಊದೋ ಶಂಖ ಊದಿಬಿಡುವ. ನಲವತ್ತೆಂಟು, ಆಪತ್ತಿಗೆ ಹರಕೆ ಸಂಪತ್ತಿಗೆ ಮರವು. ನಲವತ್ತೊಂಬತ್ತು, ಆರು ಯತ್ನ ತನ್ನದು ಏಳನೇದು ದೇವರಿಚ್ಛೆ. ಐವತ್ತು, ಬಂದಿದ್ದೆಲ್ಲ ಬರಲಿ ಗೋವಿಂದನ ದಯೆಯೊಂದಿರಲಿ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು. ಯಾವಾಗಲೂ ನಮ್ಮನ್ನು ನಾವು ಇಷ್ಟಪಡಬೇಕು, ಆವಾಗ ಮಾತ್ರ ಬೇರೆದವರು ನಮ್ಮನ್ನು ಇಷ್ಟಪಡ್ತಾರೆ. ಅದೇ ರೀತಿ ನೀವು ನಿಮ್ಮನ್ನು ಯಾವಾಗಲೂ ಇಷ್ಟಪಡ್ತಾನೇ ಇರಿ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು. Thank you.